Friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ಆಗಿರುತ್ತೆ ಶನಿವಾರ ಮತ್ತು ಭಾನುವಾರದ ಬ್ಲಾಗ್ ಆಗಿರುತ್ತೆ. ತಮ್ಮನೆಲ್ಲ ಹಾಕಿರೋ ಹಾಗೆ ಕೈಮಾ ಉಂಡೆ ಸಾಂಬಾರ್ದು ರೆಸಿಪಿ ಇದೆ, ಅತ್ತೆ ಕೈಯಲ್ಲಿ ಮಾಡಿಸಿರೋದು. ಫುಲ್ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. Watch it.
ಇದು ಶನಿವಾರ ಮಾರ್ನಿಂಗು. ಮನೆ ಹತ್ರ ಹಸುಗಳು ನೋಡಿ ಹೆಂಗೆ ಚೆನ್ನಾಗಿ ನಿಂತಿದೆ. ಅಮ್ಮ ಮಗ, ಅಮ್ಮ ಮಗ. ಅದನ್ನು ಕ್ಲಿಪ್ಪಿಂಗ್ ತೆಗೆದು ಹಾಕಿದ್ದೆ. ಇವರು ನಮ್ಮ ಮಾವ. ಡ್ಯೂಟಿಗೆ ರೆಡಿ ಆಗಿ ಟೀ ಮಾಡಿಕೊಟ್ಟಿದ್ದೆ, ಕುಡಿತಾ ಮಾತಾಡ್ತಾ ಇದ್ದೆ. ಹಂಗೆ ತೊಗೊಂಡೆ ಅವ್ರದ್ದು.
ಅಪ್ಪ, ಹಾಯ್ ಮಾಡಿ.
ಹಾಯ್ ಮಾಡಿ ಅಂದೆ. ನೋಡಿ ಯಾವ ಥರ ಹಾಯ್ ಮಾಡ್ತಾರೆ.
ಬಿಡಿ.
ಆಯ್ತಾ? ಚೆನ್ನಾಗಿ ಕಾಣ್ತಾ ಇಲ್ವಾ?
ಚೆನ್ನಾಗಿ ಕಾಣ್ತಾ ಇದ್ದೀರಿ.
ಇದು ಶನಿವಾರ ನನ್ನ ವಾರ್ಗಿತಿ ಮನೆಗೆ ಹೋಗಿದ್ದೆ. ಅಲ್ಲಿ ಅವರ ನಮ್ಮ ಹಸ್ಬೆಂಡ್ ದೊಡ್ಡಮ್ಮ ಮತ್ತು ಅವ್ರ ಅಕ್ಕ ಬಂದಿದ್ದರು ಊರಿಂದ. ಹಂಗಾಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗಿದ್ದೆ ಅವ್ರ ಮನೆಗೆ. ಅಲ್ಲಿ ನನ್ನ ಮಗನ ಜೊತೆ ಹಂಗೆ ಟೈಮ್ ಪಾಸ್. ತುಂಟಾಟ ಹೆಂಗೆ ಮಾಡ್ತಾನೆ ನೋಡಿ ತುಂಟ.
ಮುತ್ತಿನಾರ ಹಾಕೊಂಡಿದ್ದೀ ಪಾಪ ಹಂಗೆ.
ಹಲೋ.
ಇದೇ ಡಿಸೈನು.
ನೆಕ್ಸ್ಟ್ ಅವ್ರ ಮನೆಯಿಂದ ಮುಗಿಸ್ಕೊಂಡು ಸಂಡೇ ನಮ್ಮ ಮನೆಗೆ ಬಂದರು. ಇವರು ನಮ್ಮ ಹಸ್ಬೆಂಡ್ ಅಕ್ಕ, ಇವರು ದೊಡ್ಡಮ್ಮ, ನಮ್ಮ ಅತ್ತೆಯವರ ಅಕ್ಕ. ಅಲ್ಲಿ ನಮ್ಮ ಯಜಮಾನ್ರು ಮುಂದೆಗಡೆ ತೋಟ ಇದೆ, ಅದನ್ನು ತೋರಿಸಿ ಒಳಗಡೆ ಕರ್ಕೊಬರ್ತಾ ಇದ್ದಾರೆ ಅವ್ರ ದೊಡ್ಡಮ್ಮವ್ರನ್ನ.
ಫ್ರೆಂಡ್ಸ್ ನೋಡಿ, ಈಗ ನಮ್ಮ ಮನೇಲಿ ಕೈಮಾ ಉಂಡೆ ಮಾಡ್ತಾ ಇರೋರು ನಮ್ಮ ಅತ್ತೆ. ಅರ್ಧ ಕೆಜಿ ಕೈಮಾ ಉಂಡೆಗೆ ಮಾಡ್ತಾವ್ರೆ. ಏನೇನು ಹಾಕ್ತಾರೆ, ಯಾವ ಥರ ಮಾಡ್ತಾರೆ ತೋರಿಸ್ತೀನಿ. ನೋಡಿ ಅಮ್ಮ, ಎಷ್ಟು ಹಾಕೊಂಡ್ರಿ ಹುರ್ಗಡ್ಲೆ?
ಇದರಲ್ಲಿ 1.5 ಬಟ್ಲು ಹುರ್ಗಡ್ಲೆ.
ಜಾಮೂನ್ ಬಟ್ಲು ಇರುತ್ತಲ್ಲ, ಅದರಲ್ಲಿ 1.5 ಬಟ್ಲು.
ಈ ಸ್ಪೂನಲ್ಲಿ 1.5 ಸ್ಪೂನು ಮೆಣಸು.
ಹುರ್ಗಡ್ಲೆ. 1.5 ಸ್ಪೂನು ಮೆಣಸು.
ನಮ್ಮ ಕೈಯಲ್ಲಿ ಒಂದು ಹಿಡಿ ಬೆಳ್ಳುಳ್ಳಿ.
ಒಂದು ಹಿಡಿಯಷ್ಟು. ಒಂದು ಹಿಡಿ ಬೆಳ್ಳುಳ್ಳಿ.
ಎಲ್ಲ ಹಾಕಿ ಮಿಕ್ಸರಲ್ಲಿ ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು.
ಇದನ್ನ ಪೌಡ್ರ್ ಮಾಡ್ಕೋಬೇಕು ಹುರ್ಗಡ್ಲೆ ಜೊತೆಗೆ. ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಖಾರ ಮಸಾಲೆ ಹಾಕ್ತಾರೆ, ತೋರಿಸ್ತೀನಿ. ಒಂದು ಇಂಚಷ್ಟು ಶುಂಠಿ ಹಾಕೋತಾ ಇದ್ದಾರೆ ಇದು ಮಸಾಲೆಗೆ. ಅರ್ಧ ಶುಂಠಿ, ಇಂಚಷ್ಟು ಶುಂಠಿ, 1.5 ಈರುಳ್ಳಿ ಮಸಾಲೆಗೆ ಹಾಕೋತವ್ರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಚಕ್ಕೆ,
ಸ್ವಲ್ಪ.
ಒಂದು ಸ್ವಲ್ಪಷ್ಟು ಚಕ್ಕೆ.
ನಾಲ್ಕೈದಷ್ಟು ಲವಂಗ ಹಾಕ್ಕೊಂಡ್ರು. ಇದಕ್ಕೇನೆ ಕಾಯಿ ಒಂದು ಇಡಿಯಷ್ಟು ಹಾಕ್ತಾಯಿದ್ದಾರೆ.
ಖಾರದ ಪುಡಿ.
ಒಂದು ಇಡಿಯಷ್ಟು ಕಾಯಿ ಹಾಕ್ಕೊಂಡ್ರು. ಇದಕ್ಕೇನೆ ಖಾರದ ಪುಡಿ ಹಾಕ್ಕೋಬೇಕು. ಇದರಲ್ಲಿ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ. ಇದು ಹಾಕೋತಾ ಇರೋದು ಮಟನ್ ಸಾಂಬಾರು ಪುಡಿನೇ, ಬೇರೆ ಯಾವ್ದಾದ್ರು ಹಾಕೋತವ್ರೆ ಅನ್ಕೋಬೇಡಿ.
ನಾವು ಹುಳಿ ಸಾರಿಗೆ.
ನೀರು ಹಾಕ್ಕೊಂಡು ಅದನ್ನು ಕಲಿಸ್ಕೊಂಡು ಇನ್ನೊಂದು ಟೈಮ್ ರುಬ್ಕೋತಾರೆ. ಜಾಸ್ತಿ ನೀರು ಹಾಕ್ಬಾರ್ದಂತೆ.
ಕೈಮಾ ತೋರಿಸು.
ಅರ್ಧ ಕೆಜಿ ಕೈಮಾ ನೋಡಿ ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ ನೀಟಾಗಿ. ಕೈಮಾ ಉಂಡೆ ಅಲ್ಲಿ ಒಡ್ಸ್ಕೊಂಡು ಬಂದಿದ್ರು. ಇನ್ನೊಂದು ಸ್ವಲ್ಪ ಇಲ್ಲಿ ನಾವು ಮಿಕ್ಸಿ ಜಾರಲ್ಲಿ ಸ್ವಲ್ಪ ನುಣ್ಣಗೆ ಈ ಥರ ನೋಡಿ, ಈ ಥರ ರುಬ್ಕೋಬೇಕಾಗುತ್ತೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು. ಈಗ ಸಾಲ್ಟ್ ಹಾಕೋತಾ ಇದ್ದಾರೆ ಒಂದು ಸ್ಪೂನು.
ಮತ್ತು ನೀರು ಹಾಕದೆ ರುಬ್ಬಿರೋ ಖಾರ.
ನೀರು ಹಾಕ್ದೇ ರುಬ್ಬಿರೋದು ಖಾರ ಮಸಾಲೆ. ಅದಾದಮೇಲೆ ಕಡಲೆ ಪುಡಿ ಮಾಡ್ಕೊಂಡಿದ್ರಲ್ಲ, ಬೆಳ್ಳುಳ್ಳಿ ಎಲ್ಲ ಹಾಕಿ ಅದನ್ನು ಹಾಕ್ಕೊತಾ ಇದ್ದಾರೆ. ಈಗ ನೋಡಿ, ಅದಕ್ಕೇನೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದಾರೆ. ಈಗ ಒಂದು ಮೊಟ್ಟೆ ಹಾಕೋತಾ ಇದ್ದಾರೆ. ಒಂದಮ್ಮ ಎರಡಾ?
ಎರಡು.
ಇದಕ್ಕೆ ಹಂಗೇನೆ ಎರಡು ಮೊಟ್ಟೆ ಹಾಕೋಬೇಕು. ಇದಕ್ಕೆ ಎರಡು ಮೊಟ್ಟೆ, ಕೊತ್ತಂಬರಿ ಸೊಪ್ಪು, ಅದು ಕಡಲೆ ಪುಡಿ, ಮಸಾಲೆ ಎಲ್ಲ ಹಾಕ್ಕೊಂಡು ನೀಟಾಗಿ ಇವಾಗ ಮಿಕ್ಸ್ ಮಾಡ್ತಾರೆ. ನಾನು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಅರ್ಧ ಹೋಳ ಕಾಯಿ ಹಾಕಿದ್ದೀನಿ. ಸಾಂಬಾರು ಮಾಮೂಲಿ ಮಟನ್ ಸಾಂಬಾರು ಮಾಡ್ತೀರಲ್ವಾ, ಸೇಮ್ ಮಸಾಲೆ ಏನಿರುತ್ತೆ ಅದೇ.
ಮಸಾಲೆ ಎಲ್ಲ ಹಾಕು.
ನೋಡಿ, ಕಾಯಿ ಹಾಕಿದ್ದೀನಿ. ಒಂದು ಇಡಿಯಷ್ಟು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಇದಕ್ಕೇನೆ ಕಟ್ ಮಾಡಿ ಎರಡು ಈರುಳ್ಳಿ ಹಾಕ್ಕೊಳ್ಳಿ. ಅರ್ಧ ಇಂಚಷ್ಟು ಬೆಳ್ಳುಳ್ಳಿ, ಸಾರಿ ಶುಂಠಿ, ನಾನು ಕಟ್ ಮಾಡ್ಕೊಂಡಿರೋ ಈರುಳ್ಳಿ ತೊಗೊಂಡಿದ್ದೀನಿ. ಇದು ಮಸಾಲೆಗೆ, ಅಂದರೆ ಸಾಂಬಾರು ಮಾಡ್ತೀವಲ್ಲ ಅದಕ್ಕೆ. 2 ಟೊಮೊಟೊ ಇಷ್ಟು ಹಾಕ್ಕೊಂಡು ಪುಡಿ, ಸಾಂಬಾರು ಪುಡಿ ಹಾಕ್ಕೊಂಡು ನೀಟಾಗಿ ರುಬ್ಬಬೇಕು.
ಇವಳು ಹಂಗೆ, ಇವಳು ತಿಂತಿರ್ಲಿಲ್ಲ. ಇವಳು ನಾವು ಮದುವೆಗೆ ಬಂದ್ಮೇಲೆ ನಾವು ರೂಢಿ ಮಾಡಿದ್ವಿ.
ನೋಡಿ, ಸಾಂಬಾರು ಪುಡಿ 2 ಸ್ಪೂನ್ ಹಾಕ್ತಾಯಿದ್ದೀನಿ.
ಅಯ್ಯೋ, ರಕ್ಷಿತ ಕೋಲ್ ತಗೊಂಡು ನಿಂತಿದ್ದ ಬಿದ್ರು ಕೋಲ ಹಾಕ್ಬಿಟ್ಟು ತಿನ್ನು ತಿನ್ನು ತಿನ್ನಗಂಟ್ಬಿಟ್ಟಿಲ್ಲ, ವಾಂತಿ ಮಾಡ್ತೀಯ ಮಾಡು ಹಂಗ್ ಮಾಡಿ ಮಾಡಿ ತಿನ್ಸಿದ.
2.5 ಸ್ಪೂನ್ ಹಾಕ್ತೀನಿ. ಅಲ್ಲಿ ಅರ್ಧ ಕೆಜಿ ಮಟನ್ ಇದೆ, ಅದರೊಳಗಡೆನೆ ಕೈಮಾ ಉಂಡೆನೂ ಹಾಕಿ ಕುಗ್ಗಿಸ್ತೀವಿ.
ಆಮೇಲೆ ಅನ್ನ ಹಿಂದ್ಗಡೆಯಿಂದ.
ನೋಡಿ, ಅರ್ಧ ಕೆಜಿ ಮಟನ್ನು ಇದನ್ನು ಕುಕ್ಕರ್ಗೆ ಹಾಕಿ ಒಗ್ಗರಣೆಗೆ ಬೇಯಿಸ್ತಾ ಇದ್ದೀನಿ. ಅರಿಶಿನ, ಎಣ್ಣೆ ಇಷ್ಟು ಹಾಕಿ ನೀಟಾಗಿ ಈ ಥರ ಮಟನ್ನ ಚೆನ್ನಾಗಿ ಕುಲ್ಕಿ ಅರ್ಧ ಕೆಜಿ ಅಷ್ಟೇ ಇದು. ಇಲ್ಲಿಗೆ ಸಾಲ್ಟ್ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು.
ಇದು ಮಟನ್ ಬೇಯ್ತೈತೆ. ಬೇಯೋ ಟೈಮಲ್ಲಿ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಹೇಳಿದ ಎಲ್ಲನೂ ಫುಲ್ಲು ಗ್ರೈಂಡ್ ಮಾಡ್ಕೋತೀನಿ. ಇಲ್ಲಿ ಮಟನ್ ಇಷ್ಟು ಬೆಂದೈತೆ, ಇದಕ್ಕೆ ಮಸಾಲೆ ಹಾಕ್ತಾ ಇದ್ದೀನಿ. ಮಸಾಲೆ ಹಾಕಿ ಎಷ್ಟು ಬೇಕು ನೀರು ಅಷ್ಟು ಹಾಕಿ ಹೆಚ್ಚಿಸ್ಕೊಂಡು ಕೈಮಾ ಉಂಡೆ ಇದಕ್ಕೆ ಹಾಕೋದು. ಇಲ್ಲಿ ಮಟನ್ನ ಹಾಕಿ ಸ್ವಲ್ಪ ಒಂದೆರಡು ವಿಸಲ್ ಹೊಡ್ಸ್ಕೊತಾ ಇದ್ದೀನಿ. ಆಮೇಲೆ ಕೈಮಾ ಉಂಡೆ ಹಾಕೋಣ ಅಂತ ಹೇಳಿದಾರತ್ತೆ, ಅದಕ್ಕೆ.
ಅಲ್ಲಿ ಸಾಂಬಾರು ಆಗ್ತಾಯಿದೆ. ಆ ಸಾಂಬಾರು ಹಾಕಬೇಕಾದ್ರೆ ಇಲ್ಲಿ ನಾವು ಕೈಮಾ ಉಂಡೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅತ್ತೆ. ಅರ್ಧ ಕೆಜಿಗೆ 30 ಉಂಡೆ ಆಗಿದೆ. ಅಂದರೆ 1 ಕೆಜಿ ಇಲ್ಲಿ ತಂದಿದ್ದು. ಆ 1 ಕೆಜಿಲಿ ಅರ್ಧ ಕೆಜಿ ಮಟನ್ ಸಾಂಬಾರು. ಸಾಂಬಾರು ಮಾಡಬೇಕಾದ್ರೇ ಅದೊಂದು 3-4 ವಿಸಲ್ ಹೊಡ್ಸ್ಕೊಂಬಿಡ್ಬೇಕು ಸಾಂಬಾರಿಗೆ. ಅದಾದಮೇಲೆ ಕೈಮಾ ಉಂಡೆ ಹಾಕಬೇಕು. ಇಲ್ಲಿ ಅತ್ತೆ ಹಾಕ್ಬಿಟ್ಟಿದ್ರು ಆಲ್ರೆಡಿ, ಹಂಗಾಗಿ ಅದನ್ನು ಹಂಗೆ ತೊಗೊಂಡು ತೋರಿಸ್ತಾ ಇದ್ದೀನಿ. ಅದು ಫುಲ್ ಹಾಕಿ ಅದನ್ನು ಚೆನ್ನಾಗಿ ಸ್ವಲ್ಪ ಎಲ್ಲ ಚೆನ್ನಾಗಿ ಬೇಯಿಸಬೇಕು. ಅದು ಒಡೆದೋಗ್ಬಿಡುತ್ತೆ ವಿಸಲ್ ಕೂಗಿದ್ರೆ ಅಂತೇಳಿ ಹಂಗೆ ಬೇಯಿಸ್ತಾ ಇದ್ದಾರೆ. ಇದು ಸೋಮವಾರದ ಬ್ಲಾಗು. ಸೋಮವಾರ ಬ್ಲಾಗ್ ಅಂತ ಏನಲ್ಲ, ಸುಮ್ಮನೆ ಪೂಜೆ ಮಾಡಿದ್ದೆ ಅಂತೇಳಿ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ ಅಷ್ಟೇ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರಾಯರು ನಂಜುಂಡೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ. Thank you. Support ಮಾಡ್ತಾಯಿರಿ, ಫುಲ್ ವಿಡಿಯೋ ನೋಡಿ. Thank you.